ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ರಿಗೂ ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. ಇದು ನಮ್ಮ ರೋಡು ಹೆಂಗಾಗ್ಬಿಟ್ಟಿದೆ ಅಂದರೆ, ರೆಡಿ ಮಾಡೋಕ್ಕೆ ಅಂತ ನಿಲ್ಲಿಸಿ ಮಳೆ ಈ ಥರ ಆಗಿಬಿಟ್ಟಿದೆ. ನಾವು ನಮ್ಮ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಸಣ್ಣದೇ ಒಂದು ಟ್ರಿಪ್ ಹೋಗೋಣ ಅಂತ ಹೊರಟಿದ್ದೀವಿ. ಇನ್ನೇನು ಹೊರಟ್ವಿ, ನನಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ನಾನು ಸ್ವಲ್ಪ ಲೇಟಾಗಿ ಹೋಗ್ತಿದ್ದೀನಿ, ಸ್ವಲ್ಪ ಕೆಲಸ ಇತ್ತು ಅಂತ. ಬೈಕಲ್ಲಿ ಹೋಗ್ತಾ ಮಾತಾಡೋಕ್ಕಾಗಲ್ಲ, ಮೈಕ್ ಅಡಾಪ್ಟ್ರು ತೊಗೊಂಡಿಲ್ಲ, ಇನ್ನೂ ತಗೋಬೇಕು. ಬರೀ ವಿಡಿಯೋ ಮಾತ್ರ ಆಗುತ್ತೆ. ನನ್ನ ಬೈಕ್ ಫುಲ್ಲು ಗಲೀಜಾಗ್ಬಿಟ್ಟಿದೆ. ಮಳೆಗಾಲ ನಿಂತಲ್ಲೇ ವಾಶ್ ಮಾಡಿಸ್ಬೇಕು. ಬೈಕ್ಗಳು ಫುಲ್ ಇದಾಗ್ಬಿಟ್ಟಿದೆ. ಅದು ಮಾತ್ರ ಹಾಕಿರ್ತೀನಿ. ಹೆಲ್ಮೆಟ್ಗೆ ಹೊಸದಾಗಿ ಒಂದು
ಮಡದಿಗಿಂತ ಕುಲು ಕುಲು ಕುಲುಕ ಕೋತಿ ಬೇಕಾ? ಬೇಕಾ?
ಬೇಕು ಬೇಕು.
ಬಿಡಿ ಬಿಡಿ ಬಿಡಿಯೋ ಮನಸ್ಸಿಗಿಂತ ಮನೆ ಮನೆ ಮುರಿಯೋ ಊಟಿ ಬೇಕಾ?
ಬೇಕು.
ಗರತಿ ಮುಂದೆ ಸವತಿನ ಬೋಂಡಾನ ದುಮ್ಮಿನ
ಬೋಂಡ ಬೋಂಡ.
ಯಾರು ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸ್ಸನಿಟ್ಟು ನನ್ನ ಒಳಗಿಂದಾನೆ ನನ್ನ ಕದ್ದು ಯಾರು? ಯಾರು ಗಾಳಿಲಿ ಮುತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಇಲ್ಲೇ ಇದ್ದಂಗಿದ್ದು ಎದ್ದು ಹೋದೋರು ಯಾರು? ನೀನ್ ಮುಂದೆ ಸ್ಟೇರಿಂಗ್ ಹಿಡ್ಕೊಂಡು ಓಡ್ತಾ ಬರ್ತೀಯ, ಆಮೇಲೆ ಕೈ ಬಿಡತ್ತೆ,
ಏನಾಗುತ್ತೆ?
ಕೈ ಆಮೇಲೆ ಬಿಡುವಂತ ಅಂದೆ, ಏನಾಗುತ್ತೆ ಅಂದೆ.
ಹಾ, ಬಿಟ್ಟೆ.
A few minutes later.
O, road ಮಾತ್ರ ತುಂಬ ಹಾಳಾಗೋಗ್ಬಿಟ್ಟಿದೆ. ನೆಕ್ಸ್ಟ್ ಯಾರು ಬರಕ್ಕೆ ಹೋಗ್ಬಿಡಿ ಇಲ್ಲಿ, ಮಳೆಗಾಲ ನಿಲ್ಲೋವರೆಗೂ. ರೋಡೆಲ್ಲ ಫುಲ್ ಇದಾಗ್ಬಿಟ್ಟಿದೆ. ಯಾವ ಥರ ಆಗಿದೆ ನೋಡಿ. ಅಷ್ಟು ಬೇಜಾರಾಗಿರ್ಲಿಲ್ವೇನ ಪಾಪ. ಇಲ್ಲಿ ನೋಡಿ ಒಂದ್ ಸಾಗಿ.
ಈ ಕಡೆ
ಟ್ರಿಪ್ಪಿಗೆ ಹೋಗ್ಬೇಕು ಟ್ರಿಪ್ಪಿಗೆ ಹೋಗ್ಬೇಕು ಅಂತೇಳಿ ಹೋಗೋ ಬರೋ ದಾರಿ 50 ಸತಿ ವಾಮಿಟ್ ಮಾಡ್ಕೊಂತಾಳೆ.
50 ಸಲ ಅಂತೆ, ಒಂದೇ ಸಲ ಮಾಡಿದ್ದು.
ಹಾಂ ಹಾಂ
ಏನೋ ಆಸೆ ಪಟ್ಟು ಬಂದಿದೀವಿ ಇವತ್ತು.
ಅಣ್ಣ, ಫಾಲ್ಸ್ ಫಾಲ್ಸು ಇಲ್ಲೇ ಹೋಗ್ಬೇಕಾ? ಓ, ಇದು ನೋಡೇ ಗೊತ್ತಾಗ್ತಿಲ್ವಾ?
ಅಪ್ಪ ಆರಾಮಾಗಿ ಹೋಗ್ಬೋದು.
ಹಾಂ, ಆಯ್ತು ಹೋಗವ. ಇವಳು ಇವಳು
ಬೇಡ ಸುಮ್ಮನೆ, ಯಾಕೆ ಮತ್ತೆ?
ಅವಳು ಹೋಗ್ತಾಳೆ, ಏನಾರು ಬೇಡ ಬಾ.
ಇವಳು ಮಾತು ಕಟ್ಕೊಂಡ್ ಬಂದ್ರೆ.
ನೀವೊಬ್ರು ಈ ಕಡೆಯಿಂದ ಇಲ್ಲಿಗೆ ಬನ್ನಿ, ನೀವೊಬ್ರು ಈ ಕಡೆಯಿಂದ
ಹಾ, ಬನ್ನಿ.
ಅವ್ರು ಕೇಳಿಸ್ಕೊಂತಿಲ್ಲ ಬ್ರೋ.
ಇಲ್ಲಿಗೆ ಬನ್ನಿ. ಅವ್ರಿಗೆ ಕೇಳಿಸ್ಕೊತಿಲ್ಲ ಕಡೆ.
ಓಯ್ ನಿನ್ ತಾಯಿ
ಅಣ್ಣ ಒಬ್ರು ಅಣ್ಣ ಒಬ್ರು ಅಣ್ಣ ಹೋಗ್ತಿದ್ಯಲ್ಲ
ಈ ತರ ನೋಡೋ ಕರೆಕ್ಟೇ.
ಇಲ್ಲೇ ನಡಿಯಪ್ಪ.
ಬಂದಿದ್ದು ವೇಸ್ಟ್ ಆಗೋಯ್ತು ಪಾಪ. ಅಲ್ಲಿ ಗಾಡಿ ಅಷ್ಟೊಂದು ಕಷ್ಟಪಟ್ಟು ಹೊಡ್ಕೊಂಡ್ ಬಂದಿದ್ದ ಸಾಗಿ, ಬಂದಿದ್ದು ಉಪಯೋಗ ಇಲ್ದಂಗೆ ಆಗೋಯ್ತು. ಬೇಡ ಅಂತ ವಾಪಸ್ ಹೋಗ್ತಾ ಇದೀವಿ.
ಹೆಂಗ್ ಮೀಟ್ ಮಾಡ್ಕೊಂಡು ಎಲ್ಲಿ ಗಡ್ಡೆ ಮುಟ್ಲಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಳು.
1 hour later.
ಈಗ ನಾವು ಬಂಡೆಕಲ್ ಗುಡ್ಡಕ್ಕೆ ಬಂದಿದ್ದೀವಿ. ಇಲ್ಲಿಂದ 2 ಕಿಲೋಮೀಟ್ರ್ ಅಂತ ಹೇಳಿದ್ದಾರೆ. ನೋಡೋಣ ಬನ್ನಿ ಬಂಡೆಕಲ್ ಗುಡ್ಡ ಯಾವ ಥರ ಇರುತ್ತೆ ಅಂತ. ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಯಾರಾದರೂ ಆಫ್ ರೋಡ್ ಮಾಡೋವಂಥವ್ರು ಬೈಕರ್ಸ್ಗಳಿಗೆ ಒಳ್ಳೆ ಜಾಗ. ಬನ್ನಿ ಇಲ್ಲಿ ಬಂದು ಆಫ್ ರೋಡ್ ಮಾಡಿ ನೋಡೋಣ.
ತಗೊಂಡ್ ಬಾ, ಸಂಜೆ ಬರ್ತೀನಿ. ಜಸ್ಟ್ ಕಿತ್ಲೆ ಹಣ್ಣು ಫ್ರೆಂಡ್ಸ್, ಎಮ್ಮಿ ಎಮ್ಮಿ ಆಗಿರುತ್ತೆ ಕಿತ್ಲೆ ಹಣ್ಣು.
ಎಷ್ಟು ಹತ್ತಿಸ್ತಿದಾರೆ ಅಂದ್ರೆ
ನಾಯಿಗೆ ಎದ್ರಕೊಂಡು ಅಳ್ತಾವಳ ಅಲ್ಲಿ ಬಂದು.
ನಾ ಆತ ವಿಡಿಯೋ ಮಾಡಿದಾಗ ನಾಯಿ ಗೊತ್ತಿತ್ತು ಡಾನ್.
ಕಾಲೇಜಲ್ಲಿ ದೊಡ್ಡ ದ್ವಾನ ಅನ್ನಂಗೆ ಆಡ್ತಾಳೆ.
ನೋಡಿ ಗಾಯ್ಸ್, ಕಿತ್ಲೆನ್ ಕೀಳಕ್ ಹೋಗ್ತಿದಾರೆ ಸಂಜು. ಹಾಗೆ ಏನು ಕಿತ್ತಿಲ್ಲ, ಏನಂದ್ರೆ ಅವಾಗ್ಲಿಂದ ಹೊಡಿತಿದಾರೆ, ಒಂದು ಚೂರು ಏನು ಕಿತ್ತಿಲ್ಲ.
ಬರೀ ಕಂಡರ್ ಮನೇಲಿ ಏನ್ ಸಿಕ್ಕುತ್ತೆ ಅದನ್ನ ಕಿತ್ಕೊಂಡ್ ಬರೋದಯ್ಯ. ನೋಡ, ಅವನ್ ಎರಡು ಕಿತ್ತಿದ್ದಾನೆ, ಇವನ್ ಇವಾಗ ಹೋಗಿದ್ದಾನೆ.
ಎರಡು ಕಿತ್ತಿದ್ದಾರೆ
ಇವನ್ ಎಷ್ಟ್ ಕೀಳ್ತಾನ ನೋಡ್ಬೇಕು.
ಕರೆಕ್ಟಾಗಿ 5 ಅಣ್ಣ, 5.
ಅಪ್ಪ
ಎಳ್ಳಿಕಾಯಿ ಎಳ್ಳಿಕಾಯಿ
ಎಳ್ಳಿಕಾಯಿನ
ಎಳ್ಳಿಕಾಯ್ದು ತಂದಿದ್ದಾನೆ ಸಾಗಿ.
ಇದು ಕಿತ್ಲೆ ಹಣ್ಣು, ಇದು ಕಿತ್ಲೆ ಹಣ್ಣು, ಇದು ಎಳ್ಳಿಕಾಯಿ.
ಎಳ್ಳಿಕಾಯಿ ಯಾಕೆ ತಿಂತಾರೆ?
ಹಿಡ್ಕೊ, ಕ್ಯಾಚಿಡಿ, ಓಪನ್ ಮಾಡು.
ಮೃತ ಬೆಳಗ್ಗೆಯಿಂದ ಏನು ಊಟ ಮಾಡಿಲ್ಲ, ಹಿಂಗೆ ಸಾಯ್ತಿದೀವಿ. ಏನಾದ್ರು ಊಟ ಮಾಡಿದೀವಾ?
ನೋಡಿ ಕಿತ್ಲೇನು
ನನಗೆ ಚೆನ್ನಾಗಿಲ್ವಾ?
ಚೆನ್ನಾಯ್ತು ಒಂದ್ ಸ್ವಲ್ಪ. ಕ್ಲಾಸಿಗೆ ಹೋಗ್ತೀನಿ ಅಂತ ಹೇಳಿ ಸುಳ್ಳು ಹೇಳಿ ಬಂದಿದ್ದಾರೆ.
ಆಮೇಲೆ
ಬನ್ನಿ ಬನ್ನಿ, ಅವಳ ಜೊತೆಗೆ ಕ್ಯಾಮ್ರಾ ಒಬ್ಳು ಇಟ್ಕೊಂಡಿದ್ದಾಳೆ.
ಇದೊಂದು ಫಸ್ಟ್ ವ್ಲಾಗು ಸಪೋರ್ಟ್ ಮಾಡಿ ಗೈಸ್. ಹಿಂಗೆ
ಇಬ್ರು ಸಿಂಗಲ್ ಆಗಿದ್ದೀವಿ ನೋಡಿ, ಯಾರಾದ್ರು.
ಇಬ್ರು ಸಿಂಗಲ್ ಆಗಿದ್ದೀವಿ ಹಂಗಂತ.
ಇಬ್ರು ಸಿಂಗಲ್ ಆಗಿದ್ದಾಳೆ ನೋಡಿ ಗೈಸ್. ಯಾರಾದ್ರೂ ಸಾಗಿ ಮುಖ ತರ್ಸೋ. ಇವನು ಸಾಗಿ, ಇವನಿಗೆ ಯಾರಾದ್ರೂ ಯಾವ್ರನಿಂದ?
ನಂದು ಚಿಕ್ಕಮಗಳೂರು. ಚಿಕ್ಕಮಗಳೂರು. ಚಿಕ್ಕಮಗಳೂರು.
ಚಿಕ್ಕಮಂಗ್ಳೂರ್. ನೋಡಿ ಫ್ರೆಂಡ್ಸ್, ಪಾಪ ಸಿಂಗಲ್ ಆಗಿ ಎಷ್ಟು ವರ್ಷ ಸಾಗಿ ನಿಂಗೆ?
ನನಗ
22 ವರ್ಷದಿಂದ ಸಿಂಗಲ್ ಆಗಿ ಸಾಯ್ತಿದ್ದಾನೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ.
ಯಾರು ಲಾಗ್ ನೋಡ್ತಾರೆ, ಯಾರು ಲಾಗ್ ನೋಡಿದ್ರೆ ಪ್ಲೀಸ್ ಎಂಡ್ ಕೊಡಿ. ಇಲ್ಲೊಬ್ಬ ಇದ್ದಾನೆ ಗಿಡನಲ್ಲಿ, ಗಿಡನಲ್ಲಿ ತಾನೇ ಸಾಗಿ ಸಂಜು, ಗಿಡನಲ್ಲಿ ಹುಡುಗ ಇದ್ದಾನೆ. ಇವ್ನು ಸಿಂಗಲೋ ಮಿಂಗಲೋ ನಮಗಂತೂ ಗೊತ್ತಿಲ್ಲ.
ಕಣ್ಣಾಲಿಯ ಜಲಪಾತವ.
ನೋಡಿ ಹುಡುಗಿರ್ ಜೊತೆ ಬಂದಿದ್ದೀವಿ ಅಂತ ಹೇಳಿ ನಾವು ಕಪಲ್ಸ್ ಅಲ್ಲ, college friends. ಆಮೇಲೆ couples ಅನ್ಕೊಂಡಿದೆ, we are friends.
Yes, we are friends, we are friends.
ಎಲ್ಲಿಗೆ ಹೋಗೋದು?
ಸೀದಾ ಸ್ಟ್ರೈಟ್ ಬರೋ.
ಅದಲ್ಲ, ಅದ ಹೈ ಸ್ಟ್ರೈಟ್ ಅಂತ ಹೇಳಿದ್ರು.
ರೆಸ್ಟೋರೆಂಟಿಗೆ ಹೋಗೋದು, ಸ್ಟ್ರೈಟ್ ಹೋಗ್ಬೇಕು ಅಂತ ಹೇಳಿದ್ರು.
ರೈಟಿಗೆ ಹಾಕಿದ್ರದಕ್ಕೆ ಹೋಗ್ಬಿಡಿ, ಸ್ಟ್ರೈಟ್ ಹೋಗಿ ಅಂದ್ರು.
ಹೋಗ್ಬೇಡಿ. ಹಾ,
ಯಾವ್ದಕ್ಕೆ ಹೋಗೋದೀಗ?
ಸ್ಟ್ರೈಟ್.
ದಾರಿ ಗೊತ್ತಾಗ್ತಿಲ್ಲ. ಎರಡು ಮೂರು ದಾರಿ ಇದೆ ಕರೆಕ್ಟಾಗಿ. ಈ ಕಡೆಯಿಂದ ಬಂದಿದ್ದೀವಿ, ಮೇಲೊಂದು ಈ ಕಡೆ ಒಂದು ದಾರಿ ಹುಡ್ಕಾಡ್ತವ್ರೆ, ಯಾವ ಕಡೆ ಹೋಗೋದು ಯಾವ ಕಡೆ ಹೋಗೋದು ಅಂತ. ದಾರಿ ಗೊತ್ತಿಲ್ದಾರೆ ಬಂದಿದ್ದಾರೆ ನೋಡಿ ಫ್ರೆಂಡ್ಸ್.
ಈ ಕಡೆ ಹೋಗೋದ ಈ ಕಡೆ ಹೋಗೋದ ಗೊತ್ತಾಗ್ತಿಲ್ಲ.
ಈ ಕಡೆ ಹೋಗೋದಾ, ದಾರಿ ಕಾಣದಾಗಿದೆ.
ಇಲ್ಲಿ ಬರಲ್ಲ. ಇವಳು ಒಂದು 50-60 kg ಇದ್ದಾಳೆ ಇವತ್ತು ಮಿನಿಮಮ್ ಅಂದ್ರೆ ಒಂದ್ 2 kg ಸಣ್ಣ ಆಗ್ತಾಳೆ.
ಒಂದ್ 2 ಕೆಜಿ ಸಣ್ಣ ಆಗ್ತಾಳೆ
ಮುಖ ಮುಖ ನೀಟಾಗಿ ನೋಡ್ಕೊಳ್ಳಿ.
ನೋಡ್ಕೊಳ್ಳಿ,
ನೋಡ್ಕೊ.
ಎನರ್ಜಿ ವೇಸ್ಟ್ ಆಗುತ್ತೆ.
ಕಿತ್ಲೆ ಹಣ್ಣು ಅನ್ಕೊಂಡು ಏನೇನೋ ತಿಂತವ್ರೆ, ಏನು ಅಂತ
ಏನು ತಿನ್ನಕ್ಕಿಲ್ಲ, ಬೆಳಗ್ಗೆಯಿಂದ ಏನು ಕುಡಿಲ್ಲ, ಅದಕ್ಕೆ ಇದೊಂದು ಕಿತ್ಲೆ ತಿಂತೀವಿ.
ಏನಿಲ್ಲ, ತಿನ್ನೋದೇ ತಿಂತಿರೋದು.
ಎಲ್ಲರೂ ಮಂಗ್ಳೂರಿಗೆ ಹೋಗಿದ್ದಾರೆ ಗೈಸ್, ಅದಕ್ಕೆ ನಾನು ಕಣ್ ತಪ್ಪಿಸಿ ಮಂಗಳೂರು ಜೊತೆ ಬಂದಿದ್ದೀನಿ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ.
ನೋಡಿ. ರೂಟ್ ತಪ್ಪೋಗಿ ಎಲ್ಲೆಲ್ಲೋ ಹೋಗಿ ಮತ್ತೆ ಗೊತ್ತಿರೋ ಹತ್ರ ಕೇಳ್ಕೊಂಡು ವಾಪಸ್ ಬರ್ತಾ ಇದೀವಿ. ಪಾಪ ಇವನಂತೂ ಬೇಸತ್ತೋಗ್ಬಿಟ್ಟವನೆ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
3 ಗಂಟೆ ತನಕ ಗೈಸ್, ಬೆಳಗ್ಗೆ 11 ಗಂಟೆಯಿಂದ 3 ಗಂಟೆ ತನಕ ಕಾರಲ್ಲೇ ಸುತ್ತಾಡ್ತಿದ್ದಾನೆ.
Come on, let's go go.
ಯಾವುದು ಜಾಗ ಗುರು ಈ ಥರ, ಹುಡುಗರಿಗಿನ್ನ ಹೆಚ್ಚದು.
ಮೊಡ್ರ ಸಿಗ್ತದೆ ಬಂಡೆಕಲ್ ಗುಡ್ಡ. ಕಮಾನ್ ಫ್ರೆಂಡ್ಸ್, ಇದೆ ಬಂಡೆಕಲ್ ಗುಡ್ಡ. ಏ ನಿಧಾನ ಹತ್ತಿ ಮಾತ್ರ.
ನೋಡ್ಕೊ, ಬಾರುತ್ತೆ ಗೊಜ್ಗ.
ಹತ್ತೋದಿಕ್ ಒದ್ದಾಡ್ತಾವ್ರೆ. ವಾತಾವರಣ ನೋಡಿ, ಈಗ ಬಂಡೆಕಲ್ ಗುಡ್ಡ ಎಲ್ಲ ಮುಗಿಸಿ ಸೀದಾ ಕೆಳಗಡೆ ಇಳಿದು ಬಂದಿದ್ದೀವಿ, ಮುಗೀತು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.